ಸೂರ್ಯ ನಮಸ್ಕಾರ ಯಾರ ಸೃಷ್ಟಿ ಅಂತ ಗೊತ್ತಾ ನಿಮಗೆ? ಇದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ನೋಡೋಣ. ಎಲ್ಲರಿಗೂ Kirana Saraswathi YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಯೋಗ ಎಷ್ಟು ಪ್ರಾಚೀನವಾದದ್ದು ಅಂದರೆ ಐದು ಸಾವಿರ ವರ್ಷಕ್ಕೂ ಹಿಂದಕ್ಕೆ ಹೋಗುತ್ತದೆ. ಇದರ ಇತಿಹಾಸ ಋಗ್ವೇದದಲ್ಲಿ ಮೊದಲ ಬಾರಿಗೆ ಇದರ ಉಲ್ಲೇಖ ಮಾಡಿದ್ದು. ಯೋಗ ಅಂತ ಇದ್ದ ಹಾಗೆ ಸಾಕಷ್ಟು ಆಸನಗಳು ಬಂದು ಹೋಗುತ್ತದೆ ಮನದಲ್ಲಿ. ಅದರಲ್ಲಿ ಮುಖ್ಯವಾಗಿ ಎಲ್ಲರೂ ರಿಲೇಟ್ ಮಾಡುವಂಥದ್ದು ಸೂರ್ಯ ನಮಸ್ಕಾರ ಅಲ್ವಾ? ಹನ್ನೆರಡು ಆಸನಗಳು ಸೇರಿ ಒಂದು ಸೂರ್ಯ ನಮಸ್ಕಾರ ಆಗ್ತದೆ. ಆದರೆ ಇತ್ತೀಚಿನ ದಿನ ಸಾಕಷ್ಟು ಮಾಡಿಫಿಕೇಷನ್ಗಳು, ವಿನ್ಯಾಸಗಳಿವೆ. ಆದರೆ ಈ ಕ್ಲಾಸಿಕ್ ಸೂರ್ಯ ನಮಸ್ಕಾರ ಯಾರ ಸೃಷ್ಟಿ ಅಂತ ಗೊತ್ತಾ ನಿಮಗೆ? ಅದನ್ನೇ ಇವತ್ತಿನ ವಿಡಿಯೋದಲ್ಲಿ ಹೇಳೋಕೆ ಹೊರಟಿರೋದು. ಹನುಮಂತ ಬೆಳೆಯುವ ವಯಸ್ಸಿನಲ್ಲಿ ಏನು ಮಾಡ್ತಾನೆ? ಒಂದ್ಸಲ ತನ್ನ ತಾಯಿಯ ಬಳಿ ಹೋಗಿ ಕೇಳ್ತಾನೆ, ಅಮ್ಮ, ಪ್ರಪಂಚದ ಅಷ್ಟೂ ವಿಷಯ ಅದು ನನಗೆ, ಅಷ್ಟೂ ವಿದ್ಯೆ ಅದನ್ನು ನನಗೆ ಕೊಡಿಸ್ರಿ ಅಂತ ಹೇಳ್ತಾರೆ. ಅದಕ್ಕೆ ತಾಯಿ ಹೇಳ್ತಾರಂತೆ, ಅದು ನನಗಿಂದ ಸಾಧ್ಯ ಇಲ್ಲ, ಇಡೀ ಪ್ರಪಂಚವನ್ನು ಸುತ್ತುವಂತಹ ಸೂರ್ಯದೇವ ಮಾನಿಗೆ ಮಾತ್ರ ಸಾಧ್ಯ, ನೀನು ನೇರವಾಗಿ ಅವನ ಬಳಿಗೆ ಹೋಗಿ ಕೇಳಬೇಕಂತ. ಸೂರ್ಯದೇವನ ಬಳಿ ಹೋಗಿ ಹೋದಾಗ ಹನುಮಂತ ಸೂರ್ಯ ಎರಡು ಕಾರಣಗಳನ್ನು ಕೊಟ್ಟು ಇದು ಸಾಧ್ಯವಿಲ್ಲ ಅಂತ ಹೇಳ್ತಾರಂತೆ. ಮೊದಲನೆಯದು, ನಾನು ನಿರಂತರವಾಗಿ ಚಲಿಸುತ್ತಲೇ ಇರಬೇಕು, ಒಂದು ಕ್ಷಣ ಕೂಡ ನಿಲ್ಲಿಕ್ಕೆ ಆಗುವುದಿಲ್ಲ ನಿನಗೆ ಪಾಠವನ್ನು ಮಾಡುವುದಕ್ಕೆ ಅಂತ. ಎರಡನೆಯದು, ಭಾರೀ ಶಾಖ, ನನ್ನ ಜೊತೆಗೆ ಇದ್ದು ನಿರಂತರವಾಗಿ ಪಾಠ ಕಲೀಲಿಕ್ಕೆ ಸಾಧ್ಯವೇ ಇಲ್ಲ, ನನ್ನ ಬಿಸಿಯನ್ನು ನೀನು ತಡೆದುಕೊಳ್ಳಲ್ಲ ಅಂತ. ಹನುಮಂತನ ಬಳಿ ಆ ಎರಡಕ್ಕೂ ಉತ್ತರ ಇತ್ತು. ಮೊದಲನೇದಾಗಿ ಆತ ಹೇಳಿದ್ದು, ನಿನ್ನೊಂದಿಗೆ ನಾನು ಕೂಡ ಸುತ್ತುವುದಕ್ಕೆ ತಯಾರಾಗಿದ್ದೇನೆ, ನೀವು ರಥದಲ್ಲಿ ಚಲಿಸ್ತಾ ಇರಿ, ನಿಮ್ಮ ಮುಂದೆ ನಾನು ಚಲಿಸ್ತಾ ಪಾಠ ಕಲಿತೇನೆ ಅಂತ. ಎರಡನೆಯದು ಶಾಖ ಅಂತ ಏನು ಹೇಳಿದ್ರಿ, ಅದನ್ನು ತಡೆದುಕೊಳ್ಳುವ ಶಕ್ತಿ ಮನಸ್ಸಿನಲ್ಲಿದೆ, ಖಂಡಿತ ನಾನು ಮನಸ್ಸು ಮಾಡ್ತೇನೆ, ನಿನ್ನಿಂದಲೇ ಪಾಠ ಕಲಿಬೇಕು ಅಂತ. ಶಿಷ್ಯನೇ ಒಪ್ಪಿದ ಮೇಲೆ ಗುರುಗಳು ಇಲ್ಲ ಅಂತ ಹೇಳೋಕ್ಕೆ ಆಗ್ತದಾ? ಸರಿ, ಸೂರ್ಯದೇವ ಒಪ್ಪುತ್ತಾನೆ ಹನುಮಂತನಿಗೆ ಪಾಠ ಮಾಡುವುದಕ್ಕೆ. ನನಗೆ ನನಗೆ ಗೊತ್ತಿರುವ ಅಷ್ಟು ವಿದ್ಯೆಯನ್ನು ಸೂರ್ಯ ಹನುಮಂತನಿಗೆ ವಿವರಿ ಧಾರೆ ಎರಿತಾರೆ, ವಿವರಿಸ್ತಾರೆ. ವಿದ್ಯೆ ಕಲಿತಾದ ಮೇಲೆ ಗುರುದಕ್ಷಿಣೆ ಅಂತ ಏನಾದರೂ ಕೊಡಬೇಕಲ್ಲ, ಅದಕ್ಕೆ ಹನುಮಂತ ಎಂತ ಮಾಡ್ತಾನೆ ಗೊತ್ತಾ? ಸೂರ್ಯ ನಮಸ್ಕಾರವನ್ನು ಡಿಸೈನ್ ಮಾಡ್ತಾನೆ. ತನ್ನ ಗುರುಗಳು ಅಂತ ಗುರುಗಳಿಗೆ ಅಂತ ಹನುಮಂತ ಯೋಚಿಸಿ ಡಿಸೈನ್ ಮಾಡಿದ್ದು ಮಾಡಿದಂತಹ ಹನ್ನೆರಡು ಆಸನಗಳು. ಅದನ್ನು ಸೂರ್ಯನ ಮುಂದೆ ತಾನು ತನಗೆ ಇಷ್ಟು ವರ್ಷಗಳ ಕಾಲ ಇಷ್ಟೆಲ್ಲ ಕಲಿ ಕಲಿಸಿಕೊಟ್ಟಿರುವುದಕ್ಕೆ ನನ್ನ ವಂದನೆಗಳು, ನನ್ನ ನಮಸ್ಕಾರಗಳು ನಿಮಗೆ ಅಂತ ಹೇಳಿ ಗುರುದಕ್ಷಿಣೆಯಾಗಿ ಆ ಹನ್ನೆರಡು ಆಸನಗಳನ್ನು ಹನುಮಂತನೇ ಮಾಡಿ ತೋರಿಸ್ತಾನೆ. ಅದುವೇ ಇವತ್ತಿನ ಸೂರ್ಯ ನಮಸ್ಕಾರ. ಇದನ್ನು ಡಿಸೈನ್ ಮಾಡಿದ್ದು ಹನುಮಂತ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ನೀಡಿ ಹಾಗೂ ನಮ್ಮ ಚಾನಲ್ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.